ಪಿಲಿ ಪಿಲಿ.
ಪಿಲಿಯೇ?
ಪಿಲಿ, ಎಲ್ಲ ಪಿಲಿ.
ಹಾ.
ಚಿಕ್ಕ ಪಿಲಿ.
ಹಾ.
ಐದನೇ ಕ್ಲಾಸ್ ಶಾಲೆ ಹೋಗ್ತದೆ.
ಹಾ.
ಅದಕ್ಕೆ.
ಐದನೇ ಕ್ಲಾಸ್ ಶಾಲೆ ಹೋಗ್ನಾರ ಅದೇ.
ಶಾಲೆ ಹೋಗ್ತದೆ. ಹೆಂಗೆ ಪೂರ ಜನ ಜೋಕುಲು ಅದನ್ನು ಹುಲಿ ತಗೊಂಡೋಗಿದ್ದೆ, ರಾಜನ್ನು ಹುಲಿ ತಗೊಂಡು ಹೋಗ್ತಾರೆ. ಪೂರ ಜೋಕು.
ಹೌದು, ಶಾಲೆ ಹೋಗಿ ಅಡಿ ಇರಗ ಪೊಡಿಗೆ ಆತನ.
ಹೆಂಗೆ ಪೊಡಿಗೆ ಎಚ್ಚರಿಕೆ ಬೊಕ್ಕ ಐನಿ ಹೆಂಗೆ.
ಹಾ.
ಅವನು ಆಯ್ಪತ ಬೋದಾತ.
ಹಾ ಹಾ, ನಾಯಿ ಪೋತುನು ನಾಯಿ ಪೋತು.
ಬೊಕ್ಕೊಂಡು ಜಾ ಎಂಕ್ ಜಾಲೆ ಬರ್ಪುಂಡು ಜಾಲೆ.
ಹಾ, ಹಾ.
ಒಂಚಿನ ತೂನ ಗಾಯ ಇಂಚಾತನ.
ಹಾ ಹಾ ಹಾ.
ಬೊಕ್ಕ ಎಂಗ್ಲ ಅಜ್ಜಿನಾಗಲಿ ಮತ್ತು ಮರ ಮರ್ದು ಗೊತ್ತಿತ್ತು ಹಲ್ಲಿದ.
ಹಾ.
ಐಕ್ ಮತ್ತೆ ಕೊರ್ಪುನ.
ಹಾ.
ನಂಜಿ ಗಿಂಜಿ ಮತ್ತು ಮತ್ತೆ ಮರ್ದು ಕೊರಿಯರ್ ಆ ಮರ್ದಿನ ಸುಮಾರು.
ಅದೇ ಆ ಗಾಯ ಮಾತ್ರ ನನಲ ಪೋತು ನಿಜದೇ.
ಗಾಯ ಪೋಪುಂಡು ಇತ್ತೆ.
ಹಾ ಹಾ.
ಈತ್ ಮಲ್ಲ ತುಜ್ಜಿ ಈತ್ ಉದ್ದು.
ಹಾ ಹಾ.
ಅವು ಪಿಲ್ಲಿಂಚ ಫರ್ಕ ಇಂಚ ಕಾರ್ದಿಂದ.
ಹಾ.
ಕಾರ್ದಿನ ಕಾರ್ ದೆಪ್ಪನ ಇಂಚ
ಹಾ ಹಾ ಹಾ.
ಗಾಯ ಆಂಡ್.
ಇರೇಗ ಅದಕ್ಕೆ ಎಚ್ಚರ ಹತ್ರ ಮಾತ್ರ.
ಎಚ್ಚರಿಕೆ ಬೊಕ್ಕ ಒಂಚೂರು ಸಡನ್ನಾಗಿ ಬೇಕು ಮೂಲೆಗೆ ಬೆಚ್ಚಿ ಇಂದಾಪುಂಡು ಬೇನೆ.
ಬೇನೆ.
ಬೇನೆ ಎಂಚ ಬೇನೆ ಲಕ್ಕದ ತೂನಾಗ ಕಂಡು.
ಹಾ ಪುದರ್ ಎಂಚಿನ ಈ ತರ ಐಕೆ ದಾಲ ದೀತ ಜನ ಆ ಜೋರುಂಡು ಅದೇ ಚುರ್ಕೊಂಡು. ಹಾ.
ಗುರುವೇರು ಮುರ್ದತ್ತು
ಕಿದ್ದರ್ದೆ ಬಲ್ತ ಬೈತನಾ?
ಉಲಾಯಿಡ್ದು ಅಂಚಿ ಬೈದು.
ಹಾ, ಹಾ.
ಬರಿ ಬೂತ.
ಈರ್ನ ಪುದಾರೆ?
ಎನ್ನ ಪುದರ್ ರತ್ನ.
ಹಾ, ಈರ್ನ?
ರಾಜು.
ಹಾ, ಏತು ಮಸ್ತ್ ಬೆತ್ತಲಲ್ಲನೆ.
ಒಂಜಿ ರಡ್ಡು ಬೆತ್ತಾಲು, ಒಂಜಿ ರಡ್ಡು ಕಂಜಿಲು.
ಹಾ ಹಾ.
ಒಂಜಿ ರಡ್ಡು ಕಂಜಿಲು.
ಎರಡು ಎರಡು ಮಂದಿ ಇತ್ತು, ಆ ಮಗ ಒಂಜಿ ಎರಡು ಕೊಡ್ತ ಬೇತೆ.
ಹಾ ಹಾ.
ಮಾರ್ದ.
ಹಾ ಹಾ.
ನಾಲ್ ಇತ್ತು ಒಟ್ಟು.
ನಾಲ್ ಒಂದು ಕೆರವಾಶನ ಶಿರ್ಲಲ್ಲ?
ಕೆರ್ವಾಶೆ.
ಕೆರವಾಶ ಅತೆ.
ಶಿರ್ಲಾಲಿಂದ ನಾನು ಅಂಚು.
ಹಾ.
ಕೆರ್ವಾಸ ನಾನು ಮೂಜಿ.
ಹಾ, ನನ್ನ ಮೂಜಿ ಕಿಲೋಮೀಟರ್. ಓ ಯಾವೊಂಜಿ ಅಂಬಡೆ ಇಂಚ ನನ್ನ ಪತ್ತು ರೂಪಾಯಿಗೆ ಅಥವಾ ಅಂಬಡೆ ಕೊರ್ಪುನಾರ ಒಂಜಿ ಇಂಚ ಶಿರ್ಲಾಲಡ ಕೆರವಾಶ?
ಶಿರ್ಲಾಲ್ಡ್.
ಶಿರ್ಲಾಡ ನೀವು ಓಪನ್.
ಬ್ಯಾಂಕ್ ದಲ್ಪ, ಕರ್ನಾಟಕ ಬ್ಯಾಂಕ್.
ಆ ಕರ್ನಾಟಕ ಬ್ಯಾಂಕ್ ದಲ್ಪ.
ಜಿನ್ನೇರು ಜಿನ್ನೇರು.
ಹಾ ಹಾ.
ಜಿನ್ನೇರು.
ಜಿನ್ನೇರಂದ.
ಜೈನ್ಸ್.
ಹಾ ಹಾ ಹಾ.
ಜಿನ್ನೇರು ಆ ಕರ್ನಾಟಕ ಬ್ಯಾಂಕ್ ದಾಲ್ತ ಇಂಚ.
ಅಲ್ಪನೆ ಅದೇ.
ಆಮೆ ಇಟ್ಟುಂಟು ಆ ಅಂಗಡಿ ಇಂಚ ಬ್ಯಾಂಕ್.
ಹಾ, ಐತಾರ ಓಪನ್ ಇಪ್ಪೆ?
ವ್ಯಾಪುಂಡು, ವ್ಯಾಪಾರ ಉಂಟು.
ಏಪಲ್ ಇಪ್ಪಣ ಅದೇ.
ತಿಂಡಿ.
ಅದೇ ಪೋದು ಬರ್ಪತ್ತೆ.
ನೀರು ಟ್ವೆಲ್ ಟ್ವೆಲ್ ಟ್ವೆಲ್.
ಯಾನ್ ನಿಟ್ಟೆ ಎನ್ನ ಕಾರ್ಲ ನಿಟ್ಟೆ. ಹಾ.
ನಿಟ್ಟಿಡ ಸುಧಾಕರ್ ಗುಡಿಗಾರರು, ಪೈಂಟರ್ ಗೊತ್ತಾ?
ಹಾ ಹಾ ಹಾ, ನಿಕುಲು ಗುಡಿಗಾರ್ರೆ. ಹಾ ಹಾ ಹಾ. ಓಯ್ ಇಂಚಿ ಇತ ದುಂಬು ಗುಡಿಗಾರನ ಪೂರ ಈ ಮರತ ಬೇಲೆ ಬರ ಮಲ್ತೊಂದು ಇತ್ತಾರೆ, ಈ ಗೊಂಬೆ ಒಂದು ಮೂರ್ತಿ ಪೂರ ಮಲ್ಪುಂಡು. ಇತ್ತೆ ಮುಲು ನಿಕಲ ಕೃಷಿ, ನಿಕುಲ್ ಕೃಷಿ ಅದೇ.
ಬಿಸಿಲ ಅಲ್ಪುಂಡು ಮೇರ್ ಮಲ್ಪೆದೇನು.
ಓ ಇರ್ ಮಲ್ಪೋರ?
ಮಲ್ಪದ ಈ ಕಡೆಗೋಲು ಲತ್ತಣಿಗೆ.
ಓ ಕಡೆಗೋಲ್ ಪೂರ ಮಲ್ತೊಂದು ಇತ್ತಾರೆ.
ಚಪಾತಿ ರೋಲು ಪೂರ ಸರ್ವಿಸ್ ಮಾಡ್ತಾರೆ. ಉಡುಪಿ ಕೊಡ್ಬೇಕು, ಉಡುಪಿ ಸೇಲ್.
ಹಾ.
ರುಜಿ.
ಇತ್ತ ಬುಡ್ತ.
ಹಾ ಹಾ.
ತೀರು ಜೈ ಮತ್ತೆ ಮಲ್ಪರ.
ಆತೆ ಹಾ.
ವಯಸ್ಸಾದ.
ಆಯ್ತಾ, ಮಸ್ತ್ ವರ್ಷ ಮಟ್ಟ ಮಲ್ತೊಂದಿತ್ತಾರೆ. ಹಾ.
ಮೂಜಿ ನಾಲ್ಕು ವರ್ಷ ಬಿಡ್ತಿತ್ತು ಆತೆ.
ಹಾ ಹಾ ಹಾ.
ಮಲ್ತೊಂದಿತ್ತ ಕಾಯಿ ಸುಂಡಿತ್ತೆ ಪೋಳು ಬೆತ್ತನ ಮಲ್ಪೇರು ಮತ್ತೆ ಕೊಡ್ಪೇರು ಉಡುಪಿ ಸೇಲ್ ಹಾಕೊಂಡು.
ಹಾ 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 ಹಾ.
ನಿಟ್ಟಡಿದ್ರೆ.
ಹಾ, ಏನ ನಿಟ್ಟೆಡ್.
ನಿತ್ಯ ಕಾಲೇಜ್ ಅಲ್ಪ.
ಹಾ, ಲೆಮಿನ ಫ್ಯಾಕ್ಟರಿ ದಲ್ಪ ಬುರ್ಗಲ್ಗುಡ್ಡೆ.
ಹಾಂ, ದುರ್ಗ.
ಹಾ, ಬುರ್ಗಲ್ಗುಡ್ಡೆ.
ಇತ್ತೆತ್ತು ಮಾತು ಮಾರಿ ಕ್ಲೀನ್ ಬಾರಿ.
ಹಾ, ಅವು ಇದು ಬಾರಿ ಶೋಕ. ನಾವು ರೋಡ್ ಎಲ್ಲ ಉಂಡತೆ, ಹೈವೇ ಎಲ್ಲ ಹಾ?
ಆ ಗುಡ್ಡೆ ಎಲೆಕ್ಟ್ರಿಕ್ ಕಂಬದ ಅಲ್ಪ ಗುಡ್ಡೆ.
ಆ, ಪರ್ಪಲೆ, ಪರ್ಪಲೆ. ಹಾ.
ಹತ್ತಿರದ ಅಲ್ಪ.
ಅಂದ, ಅಂದ, ಅಂದ.
ಬಾರಿ ಶೋಕ ಅದೇ.
ಹಾ.
ತುಂಬ ವಾರ ಪೇಜ್.
ಈ ಕಾಡನಲ್ಲಿ ಇತ್ತೆ ಈ ಒಂಜಿ ರೋಡ್ ಒಂಜಿ ಎಡ್ಡೆ ಅದು ಈ ಊರ್ಲ ಇತ್ತದಲ್ಲ ಒಂದಿಜ್ಜತೆ.
ಬಾರಿ ಗೆಡ್ಡೆ ಉಂಟು.
ಅದು ದುಂಬು ಮಾತ್ರ ಮಸ್ತ್ ಪಿರಾ.
ಬಾರಿ ಮಂಗ ಇತ್ತು. ಕಾರ್ ತರ ನಡತ್ತು ಹೋಪುನಂಕುಲು.
ಹಾ ಹಾ.
ನಿಟ್ಟೆಲ್ಲ ನಡತ್ತು ಹೋಪೆದ.
ಹಾ.
ನಿಟ್ಟೆ ಕೆಮ್ಮಂಡು ಅವಳ ಕೆಮ್ಮಂಡು ಅಲ್ಪ ಕಾಡಿ ಮಾ ಅಂಬಡಿ ಮಾರಡಿ ಅಂಕಲ್ನ ಕುಟುಂಬದ ಇಲ್ಲುಂಡು.
ಹಾ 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 ಹಾ.
ವರ್ಷ
ಅತ್ತೆ ಈ ಮುಲ್ಲು ದುಂಬು ನಿಕಲಿಗೆ ಒಟ್ಟಾರೆ ಬಸ್ ಬರೋ ಪೋಪುನಂಚಿನ ಸೌಕರ್ಯ ಏಪ ಬೈದಿನಿ?
ಅವು ಸಾಧಾರಣ ಈ ಯತ್ನ ಬೊಕ್ಕ ಇಪ್ಪತ್ತ ಅರವತ್ತೈದು ಬೊಕ್ಕನೆ.
ಅರವತ್ತೈದು ಹಿಡ್ದು ಬೊಕ್ಕ. ಹಾ, ಇರೆಗಿತ್ತ ಏತ್ ಪ್ರಾಯ? ಇರೆಗೆ ಏತ್ ಪ್ರಾಯ?
ಅದಕ್ಕೆ ಸಾಧಾರಣ ಎಂಬತ್ತು ಮುಟ್ಟ.
ಎಂಬತ್ತು ಅಂಡತೆ ಅರೆಗೆ?
ಎಪ್ಪತ್ತೊಂದು.
ಎಪ್ಪತ್ತು.
ಎಪ್ಪತ್ತು. ಈರು ಇವು- ಈ ಊರ್ದಾರನ ಬೇತ?
ಬೆಳ್ತಂಗಡಿ.
ಒಲ್ತ?
ಬೆಳ್ತಂಗಡಿ.
ಓ, ಬೆಳ್ತಂಗಡಿದಾರ. ಹಾ.
ನಮ್ಮ ಊರು ಈ ಊರ್ದ.
ಹಾ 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 ಹಾ, ಒಂದೇ ಜಾಗ ಅತ್ತೆ.
ಬೆನ್ನಿ ಸಾಗುಲಿ ಉಂಟು.
ಹಾ.
ಸಾಗುಲಿ ಮಲ್ಪು.
ಅದೇ.
ಮತ್ತೆ ಮಿಷನ್ ತಪ್ಪುನು.
ಹಾ.
ಬೇರೆ ತತ್ತು ಅಂತ ಏನು ಅದು ಇತ್ತೆ ಗೊತ್ತಿದ್ದು.
ಇತ್ತೆ ಇಜ್ಜತೆ. ಇತ್ತೆ ಮುಲ್ಪ ಈ ಬಾಗೊಡ್ಲ ಎರಡು ದಪ್ಪನಗ್ಲ ಇರ್ಲಿ.
ಏರ್ಲಜ್ಜಿ ಊರು ಮಿಷಿನರಿ.
ಹಾ.
ವಾರ ಟ್ಯಾಕ್ಟ್ರ್.
ಹಾ, ಅತ್ತೆ ನಿಕಲಿಗೆ ದುಂಬು ಪೇಂಟೆ ಪಂಡ ಅವ್ವೇ ಅತ್ತೆ ಮಾತ್ರ ಓ ನಮ್ಮ ಕಾರ್ಲನೇ ಅತ್ತೆ.
ಕಾರ್ಲನೆ.
ಕೆರುವಸೆ ಕಾರ್ಲ ಕೆರುವಸೆ ಹದೋಟು.
ಹಾ.
ಹೊಸ ದೊಡ್ಡ ಚಿಲ್ಲರೆ ಚಿಲ್ಲರೆಗೆ ಇತ್ತುಂಡು.
ಹಾ.
ಬೊಕ್ಕ ಮಲ್ಲ ಮಲ್ಲ ಎಂಜಿನ ಬೋರ್ಡ್ ಕಾರ್ಕಳಗೆ.
ಕಾರ್ಲಗೆ ಪೋಡು ಅದೇ.
ಕಾರ್ಲಗೆ.
ಹಾ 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 ಇತ್ತೆ ದುಂಬು ಹುಷಾರಿಜ್ಜಿ ಪಂಡ ನಿಕುಲು ನಡ್ತೊಂದ ಇದ್ನ ತುಂಬೊಂದೇ ಪೋಡ.
ಕಾರ್ಲಗೆ ಬೋಡು.
ಕಾರ್ಲಗೆ.
ಹಾ, ಡಾಕ್ಟರ್ ತೊಟ್ಟು ಕಾರ್ಲಗೆ ಬೋರ್ಡು.
ಆಸ್ಪತ್ರೆ ಸೋಪು ದಾಲ ಐತಿಜಿ ಇತ್ತೆಂಡಲ ಉಂಡು ಅಂತಂತೆ.
ಹಾ.
ಅದಕ್ಕ ದಾಲ ಐತಿಜಿ.
ಈ ಕನ್ನಡ ಡಾಕ್ಟರ್ನಾಗ್ಲು ಈ ಕೆಲವು ವರ್ಷಗಳು ಸಿಲ್ಲಾಲು ಅಜ್ಜ ಗಿಜ್ಜ ಉಂಟು.
ಹಾ ಹಾ.
ಅದಕ್ಕೆ ದಾಲಜ್ಜಿ ನಡತದ ಜ್ವರ ಬರ್ತನೆ ಮರ್ದು ಕಾರ್ಲಗೆ ಬೋರ್ಡು.
ಕಾರ್ಲಗೆ ಪೋಡ.
ಒರ್ಮ ಮೈಲ್ ನಡಪೋಡು.
ಒರ್ಂಬ ಮೈಲ್. ಹಾ.
ಮುಲ್ತು ಕೆಲವು ವರ್ಷದ ಕಾರ್.
ಖಾಲಿ.
ಹಾ ಆ, ಅಂಚ ಅಂಚ ಆತಿನ ಪುರ ಉಂಡ ಅಂದ ಅದೇ.
ಅಂದು ಪಂಚಾಯತ್ ಪುಣ್ಯ ಪರಿಸ್ಥಿತಿ ಉಂಟು.
ಹಾ ಹಾ.
ಎನ್ನ ಅಜ್ಜಿ ಹುಷಾರಿದ್ದೆ.
ಹಾ.
ಮರ್ದು ಓನಾರು ಪೋತ ಮರ್ದು ಬಾತ್ನವರನ್ನ ಆರು ಖಾಲಿ ಹತ್ತೀರಿ.
ಹಾ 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 ಹಾ.
ಅಜ್ಜಿನ ವಯಸ್ಸಾಗ್ತದೆ.
ಹಾ ಹಾ ಹಾ. ಅದಾ ನಿಕುಲು ಆರೋಗ್ಯ ಹುಷಾರಿದ್ದಿಂದ ಮರ್ದು ಕಂಡ್ರೆ ಬರ್ಪುನ ಹಿಡಿದು ತುಂಬೆ.
ಆರು ಮುಳು ತೀರ್ದಾತು.
ಹಾ ಹಾ ಅವ ದುಂಬುದ ಕತೆ ಪೂರ ಬಾರಿ ಬಂಗ ಅದೇ.
ಅಯ್ಯೋ ಪಂಡ ಸುದ್ದಿ ಇಜ್ಜಿ.
ಅದೇ ಈತ ಎಂಕಲ್ ಪೂರ ಪನ್ಪದ್ರಲೆ ಈತ್ ಈತ್ ಪೂರ ಭಯಂಕರ ಇಂಪ್ರೂವ್ ಅವರ ಬಲ್ಲಿತ್ತನ ಮಾರ ಅಣ್ಣ ನಿಕಲಿಗೆ ಈತ್ ಪೂರ ಇಂಪ್ರೂವ್ ಆಯ್ನ, ಈತ್ ಪೂರ ವೆಹಿಕಲ್ ಆಯ್ನ, ಈತ್ ಪೂರ ಒಂದಾಯ್ನ ಎಡ್ಡೆ ತೋಜುಂಡ ಇದು ದುಂಬುದನ ಕಾಲ.
ತೋಜುಂಡು.
ಹಾ.
ఒక ಹಾಲು ಮಂಡ್ರ ಪುಂಡ ಉನ್ಮತೆ ಎಡ್ಡೆ ಇಂಚ ಎತ್ತಿನ ಕಾಡುಗುಡ್ಡೆ ಎತ್ತಿನ ದುಂಬು.
ಹಾ. ಹಾ.
ಪಿಲಿಕುಲ್ಲ ಬರ್ತದೆ ನಟೆ.
ಅಮುಲ ಪಿಲಿಕುಲ್ಲ ಇದ್ರದು.
ನಾಯಿಲ್ಲ ಬರ್ತದೆ.
ಹಾ ಹಾ.
ಅಂದು ಕೈ ಕಂಜಲ್ಲಿ ಗುಣಪೇದ ಅಡೆ ಮಟ್ಟ ಇತ್ತು.
ನಿಜದ ಆ ಪೂರ ತೂನಗ ನಿಜವಾದ ಇತ್ತದ ಇಂಪ್ರೂವ್ಮೆಂಟ್ ದಲ್ಲ ಬಂಗ ಅಂದ್ ಮಲ್ಲ. ಹಾ.
ಬಂಗದಲ್ಲಿ ಇದು ಸೌಕರ್ಯ ಪೂರ ಎಲ್ಲ ಉಂಟು.
ಹಾ. ಹಾ.
ವೆಹಿಕಲ್ ಸೌಕರ್ಯ ಉಂಟು.
ಮಾತ್ರ ಕಾಡು ಪ್ರಾಣಿಲೆಗ್ ಬರ ಇಂಪ್ರೂವ್ ಆಯಿನಾತ್ ಬಂಗ ಅದೇ.
ಐಕೆಲ್ಲ ಕಂಚುಂಡತೆ ಏತ್ಲ.
ಹಾ, ಘಟ್ಟ ಉಂಡತೆ.
ಕಂಚುಂಡತೆ ಏತ್ಲ ಉಂಟು ಮುಲ್ತು ಏತು ಮೂಜಿ ಕಿಲೋಮೀಟರ್ ಇಪ್ಪುಂಡು.
ಹಾ ಹಾ ಹಾ.
ಅರಣ್ಯ ಇಲಾಖೆ.
ಹಾ.
ಫುಲ್ ಅರಣ್ಯ ಇಲಾಖೆ.
ಅರಣ್ಯ ಇಲಾಖೆ.
ಶಿರ್ಲಾಡು ಸತ್ಯ ಅಂಚು ಪೂರ ಅರಣ್ಯನೇ. ಹಾ, ಕೊಲ್ಲೂರು ಹಿಡ್ದು ಅಂಚು ಕುದುರೆಮುಖ ಘಾಟಿ ಉಂಟ್ಲ ಒಂದು ಅರಣ್ಯ.
ಅರಣ್ಯ ಹಾ, ಆಗಲ ಅವ್ಲ ಇಪ್ಪಡು ಅಂತ ಅದೇ.
ಐದು.
ಕಾಡ ಅಂಚಿದಾಗ್ಲಿಗೆ ಒಂತೆ ಬಂಗನೆ.
ಹಾ ಹಾ.
ಈ ಕಾಡೇರು ಅವು.
ಹಾ, ಕಾಡೇರುತ ಬಾರಿ ಪ್ರಾಬ್ಲಮ್ ಉಂಟು ಅದೇ.
ಕಾಡೇರು ಬರ್ಪ, ಇಲ್ಲಿ ಬರ್ಪ, ಬೊಕ್ಕ ಪಂಜುಲು ಮತ್ತೆ ಸಾಗುವಳಿ ಮಲ್ತ.
ಆ ಮುಲ್ಪ ದಾಲ ಪ್ರಾಬ್ಲಮ್.
ಮುಲ್ಪದಾಲ ಇಂಚು ಬರ್ಪು.
ಅಣ್ಣ, ಮುಲ್ಪ ಪಿಲ್ಲಿ ಮಾತ್ರ ಇರು ತೂತಾರ ಅದೇ.
ಇಲ್ಲಿ ಬರ್ಪುಜ ತುಂಬ ಇಷ್ಟ ಜಾಸ್ತಿ.
ಪಿಲಿತ ತೊಂದರೆ ದಾಲ ಕೊರ್ತುಂಡ ಏರಲ್ಲ ದಾಲ ಅಂಜದ ದಾಲ ಹೆಚ್ಚು.
ಒಂದು ಅದಕ್ಕೆ ಅರಣ್ಯ ಬರೀಕೆ ತೊಂದರೆ ಕೊಡ್ತದೆ ಜಾನುವಾರು ಬಿತ್ತಿಂದ.
ಅವು ಐತ ಬಂಜಿಗೆ ಹರ ಪಾತ ಕೊನಾರ ಬರ್ಪುಂಡು ನಾಯಿ.
ನಾಯಿ ಬಿಟ್ಟಿಂಚ ನಾಯಿ ಗುಣಪ್ಪ.
ವೀರಿಗೆ.
ನಾಯಿ ಗುಣಪದ.
ಅದು ಇರೆಗೆ ಇಂಚಿನ ಪಿಲಿ ಪರಂಗದಂಡ.
ಅವು ಪಿಲಿ ರಾತ್ರಿ ಬೋದು ನಾಯಿ ಗುಣ.
ಹಾ.
ಏನಿತ್ತು ಜರ್ತಿತ್ತೆ ಜಗಲಿಗೆ.
ಎಲ್ಲಿಯಾಗೆ ಎಲ್ಲಿಯಾಗೆ
ಎಲ್ಲ ಚಿಟ್ಟ ಚಿಟ್ಟ ಬಿಳಿ.
ಅದು ಇಲ್ಲುಳ ಮಾತ ಸರಿ ಕಟ್ಟಿ.
ಹಾ.
ನಾಯಿಯನ್ನು ಇರ್ತಿದೆ ಎತ್ತಿಲ್ಲ.
ಹಾ.
ಪುಡಾಯಿಡು.
ಹಾ.
ಅದಾದ ಮತ್ತೆ ಇಲ್ಲು ಮತ್ತೆ ಇಂಚ ಆತು ಇಲ್ಲುಂಡಿ.
ಹಾ.
ತಟ್ಟಿ ಕಟ್ಟರು ಗಿರ್ಕಿ ಆಟು ಜಗಲಿ ಮಣ್ಣು ಒಂದು ಮಟ್ಟ ಜರ್ಪುನ ಅಂಚ ಒಂಜಿ ಮೂಲೆ ಇತ್ತ ಇಲ್ಲುಲು ಇತ್ತು ಮತ್ತೆ ಸೌಕರ್ಯ ಓಡಿಲು ಗೀಡಿಲು ಸ್ಲ್ಯಾಪು ಅದಾಗ ಓಲಿತ್ತು ಬಂಗತ.
ಹಾ.
ಅಂಚ ಅವು ಇಂಚಿನ ಬರ್ತೇನೆ ಪಿಲ್ಲಿ.
ಹಾ.
ನಾಯಿ ಬ- ಅಡೆ ಬರ್ತೇನೆ ನಾಯಿ ದಾಡಿ.
ಹಾ.
ನಾಯಿ ದಾಡಿ ಬರ ಏನು ಇದ್ದೇನೆ ಎನ್ನ ಮೇಲೆ ನಾಯಿ ಹೋಗಿ ಎನ್ನ ಮೇಲೆ ಪಿಲ್ಲಿ ಇಲ್ಲ.
ಓ, ಇರ ಮಿತ್ತು.
ಇಂಚ ಜೊತೆ ಅದೇ ಮುಳುಗ.
ಓ, ಇತ್ತೆಲ್ಲ ಉಂಟು ಅದೇ. ಓಹೋ.
ಈತ್ ಮಲ್ಲತ್ತಂಡೆ.
ಓಕೆ, ಈರ್ನ ಮಿತ್ತು ನಾಯಿ ಬಲ್ತನ ನಾಯಿದ ಮಿತ್ತು ಸರ್ ಪಿಲ್ಲಿಯ ಚಿರತೆ ಪನ್ಪೇರ ಅವ್ವ ಚಿಟ್ಟೆ ಪಿಲ್ಲಿಯ?
ಪಿಲಿ ಪಿಲಿ.
ಪಿಲಿಯೇ.
ಪಿಲಿ ಎಲ್ಲ ಪಿಲಿ.
ಹಾ.
ಚಿಟ್ಟ ಪಿಲಿ.
ಹಾ.
ಐದನೇ ಕ್ಲಾಸ್ ಶಾಲೆ ಹೋಗ್ತದೆ.
ಹಾ.
ಅದಕ್ಕೆ.
ಐದನೇ ಕ್ಲಾಸ್ ಶಾಲೆ ಹೋಗ್ನಾರ ಅದೇ.
ಶಾಲೆ ಹೋಗ್ತದೆ. ಹೆಂಗೆ ಪೂರ ಜನ ಜೋಕುಲು ಅದನ್ನು ಹುಲಿ ತಗೊಂಡೋಗಿದ್ದೆ, ರಾಜನ್ನು ಹುಲಿ ತಗೊಂಡು ಪೂರ ಜೋಕು.
ಹೌದು, ಶಾಲೆ ಹೋಗಿ ಅಡಿ ಇರೆಗೆ ಪೊಡಿಗೆ ಆತನ.
ಹೆಂಗೆ ಪೊಡಿಗೆ ಎಚ್ಚರಿಕೆ ಬೊಕ್ಕ ಐನಿ ಹೆಂಗೆ.
ಹಾ.
ಅವನು ಆಯ್ ಪಾತ ಬೋದಾತ.
ಹಾ ಹಾ, ನಾಯಿ ಪೋತು ನಾಯಿ ಪೋತು.
ಬೊಕ್ಕೊಂಡು ಜಾ ಹೆಂಗೆ ಜಾಲೆ ಬರ್ಪುಂಡು ಜಾಲೆ.
ಹಾ ಹಾ.
ಎಂಚಿನ ತೂನ ಗಾಯ ಇಂಚಾತನ.
ಹಾ ಹಾ ಹಾ.
ಬೊಕ್ಕ ಎಂಗ್ಲ ಅಜ್ಜಿನಾಗಲಿ ಮತ್ತು ಮರ ಮರ್ದು ಗೊತ್ತಿತ್ತು ಹಳ್ಳಿದ.
ಹಾ.
ಐಕ್ ಮತ್ತೆ ಕೊರ್ಪುನ.
ಹಾ.
ನಂಜಿ ಗಿಂಜಿ ಮತ್ತು ಮತ್ತೆ ಮರ್ದು ಕೊರಿಯರ್ ಆ ಮರ್ದಿನ ಸುಮಾರು.
ಅದೇ ಆ ಗಾಯ ಮಾತ್ರ ನನಲ ಪೋತು ನಿಜ ಅದೇ.
ಗಾಯ ಪೋಪುಂಡು ಇತ್ತೆ.
ಹಾ ಹಾ.
ಈತ್ ಮಲ್ಲ ತುಜಿ ಈತ್ ಉದ್ದು.
ಹಾ ಹಾ.
ಅವು ಪಿಲ್ಲಿಂಚ ಬರ್ಕ ಇಂಚ ಕಾರ್ದಿಂದ ಕಾರ್ದಿನ ಕಾರ್ದೆಪ್ಪನ ಇಂಚ
ಹಾ. ಹಾ ಹಾ ಹಾ.
ಗಾಯ.
ಇರೇಗ ಅದಕ್ಕೆ ಎಚ್ಚರ ಹತ್ರ ಮಾತ್ರ.
ಎಚ್ಚರಿಕೆ ಬೊಕ್ಕ ಒಂಚೂರು ಸಡನ್ ಆಗಿ ಬೇಕು ಮೂಲೆಗೆ ಬೆಚ್ಚಿ ಇಂದಾಪುಡು ಬೇನೆ.
ಬೇನೆ.
ಬೇನೆ ಎಂಚ ಬೇನೆ ಲಕ್ಕದ ತೂನಾಗ ಕಂಡೆ.
ಹಾ.
ಗೊತ್ತಿಲ್ಲ.
ಓಲ್ ಉಂದೇ ಇಲ್ಲಡ?
ಅವೇ ಲೋಲ.
ಅವ್ಲು ಅಂಚಿಡ್ದು ಅಂಚಿಡ್ದು ಅಂಚಿಡತ್ತೆ ಅಲ್ಲ.
ಅವು ಎಂಕಲ್ಲ
ಇಲ್ಲ ಅಂಚ ಇತ್ತುಜಿ.
ಹಾ.
ಖಾಲಿ ಮುಲಿತ ಇತ್ತು.
ಮುಳಿತ. ಹಾ.
ಇತ್ತು ಬಡಲ್ ಮಾಡ್ದ ಮುಳಿತ ಇಲ್ಲಿ ಅಂಚ.
ಹಾ. ನಿಜ ಒಂಜಿ ದುಂಬುದ ಕತೆಲೆನ್ ಪೂರ ಕೇನ್ನು ಮಂಡೆಗ್ ಬಾರಿ ಖುಷಿ ಅವು.
ಬೊಕ್ಕ ದುಂಬು ಆರು ಇತ್ತು.
ಎಂಚ?
ದುಂಬು ಪಿಲಿಕ್ಕುಲು ಬಾರಿ ಜೋರು.
ಬಾರಿ ಅತೆ.
ಕೈ ಕಂಜಿಲು ಮಾತ್ರ ಬುಡ್ರಾಜ್ ಗೊತ್ತಿದ್ದು.
ಹಾ, ಇಂಚ ಪೂರ ಬುಡುಪುಲಕನೆ ಇಜ್ಜೆ ಅದೇ.
ಅರಣ್ಯಲ್ಲ ಬರೀ ಕೋರ್ನ ಇದ್ದು. ಅವ್ರು ಬೆರಿಯ ಐಕ್ಲ ಬೆರಿಯ ಪೋಡೆ ನರಮಣಿ ತಿರ್ಗೊಂದು ಐಕ್ಲ ಬಂದಾರು.
ಹಾ. ಇರ್ ಏತ್ನೆ ಕಲ್ದಾರಿ?
ಯಾರು?
ಇರ್ ಕಲ್ದಿ?
ಯಾರು ಜಾಸ್ತಿ ಕಲ್ತಿದ್ದೆ ನಾವು ಒಂಜಿ ಮೂರನೇ ಕ್ಲಾಸ್ ಕಲ್ತ.
ಹಾ, ಆತ ಐದನೇ ಕ್ಲಾಸದ ಪೊರ್ತುಗ್ ಬಂಡರಿ ಇರು?
ಆಯ್ತು, ಐದನೇ ಕ್ಲಾಸ್ ಅತ್ತೆ, ಐದು ಐವತ್ತು ಐದು ವರ್ಷ.
ಹಾ, ಇರೆಗ ಐದು ವರ್ಷ.
ಐದು ವರ್ಷ.
ಹಾ.
ಮೂರನೇ ಒಂಜಿ ಅದೇ ಒಂಜಿನ ಎರಡನೇ ನಾನು
ಹಾ.
ಎರಡನೇ ಕ್ಲಾಸ್ ಬುಕ್ ಎರಡನೇ.
ಮೂರನೇ ಕ್ಲಾಸ್ ಕಲ್ದಾರ ಅದೇ?
ಹಾಂ, ಮೂರನೇ ಕ್ಲಾಸ್ ಮಾತ್ರ ಕಲ್ತೆ.
ಹಾ.
ಬೊಕ್ಕ
ಇತ್ತೆಲ್ಲ ಇಂಗ್ಲೀಷ್ ಬರೀಬೇರು.
ಹಾ, ಇಂಗ್ಲಿಷ್ ಬರೇ ಬೇರತ್ತೆ. ಹಾ.
ಅದ ಮತ್ತೆ ಇತ್ತಿಂಗೆ.
ಆ, ನಿಜ ಬಂಡ ಇತ್ತೆ ಡಿಗ್ರಿ ಕ್ಲಾಸ್ ಎಲ್ಲ.
ಅದೊಂದು ಏಳನೇ ಎಂಕಲ್ನಪ್ಪ ಕಲ್ತನ ಎನಕಲ್ನ ಕ್ಲಾಸ್ ಮಾಡ್ತಾರೆ ಮಾಸ್ಟರ್ನಾಗ ಮಾಸ್ಟರ್ ಆಗ್ತಾರೆ ಬರೀ.
ಹಾ. ಹಾ, ಏಳನೇ ಕ್ಲಾಸ್ ಕಲ್ತ.
ಏಳನೇ ಕ್ಲಾಸ್ ಕಲ್ತನ ಎಂಕಲ್ನ ಸಾಲ ಕಲ್ತನ.
ಓ.
ಎನ್ನ ಮೆಗ್ಗೆಲೆ ಏಳನೇ ಕ್ಲಾಸ್ ಕಲ್ತೆ.
ಹಾ.
ಅಗಲ ಆಯ್ತು, ಅದ್ರ ಮೂರು ಜನ ಇರ್ತಾರೆ ಒಂದೇ ಕ್ಲಾಸ್.
ಹಾ.
ಅದು ಆರು ಮಾಸ್ಟರ್ ಇರ್ಬೇಕು.
ಹಾ.
ಮಾಸ್ಟರ್ ಕೆಲಸ ಸಿಕ್ಕಿನದು ಬೊಕ್ಕರಿ ಪೋಸ್ಟ್ ಮೆನ್.
ಹಾ ಹಾ.
ಮತ್ತೆ ಎಂಕಲ್ ಮಾತ್ರ ಕಲ್ತಿ.
ಅದೇ ನಿಗಲು ಕೃಷಿ ಇಟ್ಟೆ.
ಕೃಷಿ ಇಟ್ಟಿಲ್ಲ.
ಹಾ.
ಎಂಕಲ್ ಎಂಕಲ್ ಆಮೇಲೆ ಅದು ಮತ್ತೆ ಬಂಗತ್.
ಅಂದ ಅಂದ.
ಈಗ ಜನ ಎಲ್ಲರ ಕೆಲಸ ಮಾಡ್ತಾರ, ಬೊಕ್ಕ ದಪ್ಪರ.
ಹಾ.
ಮತ್ತೆ ಬೊಕ್ಕ ನೈಕ್ ಮಾತ್ರ ಇಲ್ಲ ಅಂತ ಆಂಡು ಮತ್ತೆ ಆತಂಟು.
ಈ ಒಟ್ಟಾರೆ ರೋಡ್ ಒಂಜಿ ಆಯ್ಬಕ್ಕ ಈ ಒಂಜಿ ಊರುಲು ಒಂಜಿ ಮಲ್ಸ ಹಳ್ಳಿಂದು ಎನ್ನೊಂದು ಇಜ್ಜಿ.
ಇಜ್ಜಿ.
ಹಾ.
ಒಂದು ಸುಮಾರು ವರ್ಷ ಆಂಡ್ ಅದು.
ಹಾ.
ಈ ಇತ್ತ ಮೂವರು ಪೋಯರ್ಸ್ ಬಾರಿ ಶೋಕ್ ಮಾಡ್ತೇವೆ.
ಹಾ.